ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮನಿರಾಯ ಕಂಪನಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಕಂಪನಿ ರೀಸೆಂಟ್ಲಿ ಲಾಂಚ್ ಆಗಿರುವಂಥದ್ದು. ಸೊ ಹೆಡ್ ಆಫೀಸ್ ಬಂದು ಬೆಂಗಳೂರಲ್ಲೇ ಇದೆ. ಸೊ ಮೇನ್ ಸ್ಟೋರ್ ಬಂದು ಬೆಂಗಳೂರಲ್ಲಿದೆ. ಸೊ ಈ ಕಂಪನಿ 100% ಲೀಗಲ್ ಆಗಿದೆ. ಸೊ ಅದ್ರ ಜೊತೆಗೆ ಪ್ರಾಡಕ್ಟ್ ನೋಡೋದಾದರೆ ಬಯೋಮ್ಯಾಗ್ನೆಟಿಕ್ ಪ್ರಾಡಕ್ಟ್ಸ್ ಇದೆ, ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಇದೆ, ವೆಲ್ನೆಸ್ ಪ್ರಾಡಕ್ಟ್ಸ್ ಇದೆ, ಸೊ ಹೆಲ್ತ್ ಸಪ್ಲಿಮೆಂಟ್ಸ್ ಪ್ರಾಡಕ್ಟ್ ಸಹ ಈ ಕಂಪನಿ ಹೊಂದಿರುವಂಥದ್ದು. ಹಾಗೆ ಅಗ್ರಿಕಲ್ಚರ್ ಪ್ರಾಡಕ್ಟ್ ಇದೆ, ಪೆಟ್ ಕೇರ್ ಪ್ರಾಡಕ್ಟ್ಸ್ ಇದೆ, ಹೋಮ್ ಕೇರ್, ಕಿಚನ್ ಕೇರ್, ಇದೇ ರೀತಿ ಸಾಕಷ್ಟು ಪ್ರಾಡಕ್ಟ್ಗಳನ್ನು ಸೊ ಈ ಕಂಪನಿ ಹೊಂದಿರುವಂಥದ್ದು. ಮೇನ್ ಫೋಕಸ್ ಬಂದು ಇವ್ರದ್ದು ಬಯೋಮ್ಯಾಗ್ನೆಟಿಕ್ ಪ್ರಾಡಕ್ಟ್ ಹಾಗೆ ಸೊ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಮೇನ್ ಫೋಕಸ್ ಮಾಡ್ತಾರೆ. ಸೊ ಈ ಕಂಪನಿಯ ಒಂದು ಡೀಟೇಲ್ಸ್ ನೋಡೋದಾದರೆ ಈ ಕಂಪನಿ ಪ್ಯೂರ್ಲಿ ಒಂದು ಪ್ರಾಡಕ್ಟ್ ಬೇಸ್ಡ್ ಕಂಪನಿ ಆಗಿದೆ, 100% ಲೀಗಲ್ ಆಗಿದೆ. ಲೀಗಲ್ ವಿಚಾರಕ್ಕೆ ಬಂದರೆ ಸೊ ಈ ಕಂಪನಿಯಲ್ಲಿ GMP certificate ಇದೆ, ISO 9001 certificate ಇದೆ, ಹಾಗೆ ಟ್ಯಾನ್ ಸರ್ಟಿಫಿಕೇಟ್ ಸಹ ಇದೆ, GST certificate ಇದೆ, ಪಾನ್ ಕಾರ್ಡ್ ಇದೆ. ಒಂದು MLM ಕಂಪನಿಯನ್ನು ರನ್ ಮಾಡೋದಕ್ಕೆ ಯಾವೆಲ್ಲ ರೀತಿಯ ಒಂದು ಡಾಕ್ಯುಮೆಂಟ್ ಬೇಕೋ ಎಲ್ಲ ರೀತಿಯ ಡಾಕ್ಯುಮೆಂಟ್ ಈ ಕಂಪನಿ ಈಗಾಗಲೇ ಹೊಂದಿರುವಂಥದ್ದು. ಸೊ ಇನ್ಕಮ್ ಪ್ಲ್ಯಾನ್ ವಿಚಾರಕ್ಕೆ ಬಂದರೆ ಈ ಕಂಪನಿ ಸೊ ಬೈನರಿ ಪ್ಲಸ್ ರೀಪರ್ಚೇಸಿಂಗ್ ಪ್ಲ್ಯಾನನ್ನು ಹೊಂದಿರುವಂಥದ್ದು. ಕ್ಯಾರಿ ಫಾರ್ವರ್ಡ್ ಸಿಸ್ಟಮನ್ನು ಸಹ ಈ ಕಂಪನಿ ಹೊಂದಿದೆ. ಸೊ ಅದ್ರ ಜೊತೆಗೆ ಡೈರೆಕ್ಟ್ ಸ್ಪಾನ್ಸರ್ ಇನ್ಕಮನ್ನು ಹೊಂದಿದೆ, ಡೈಲಿ ಕ್ಯಾಪಿಂಗ್ ಇದೆ. ಸೊ ಡೈಲಿ ಪೇವರ್ಟ್ಸನ್ನು ತೊಗೊಬೋದು ಎರಡು ಸೈಕಲಲ್ಲಿ. ಸೊ ಒಂದು ಅದ್ಭುತವಾದಂಥ ಪ್ರಾಜೆಕ್ಟನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ನೋಡೋದಾದರೆ ಕಂಪನಿಯ name Maniraya marketing private limited. So head office ಬಂದು ಬೆಂಗಳೂರಲ್ಲಿ ಯಲಹಂಕ ನ್ಯೂ ಟೌನಲ್ಲಿ ಸೊ ಲೊಕೇಟೆಡ್ ಆಗಿದೆ. ಸೊ ಕಂಪನಿಯ ಪ್ರಾಡಕ್ಟ್ ವಿಚಾರಕ್ಕೆ ಬಂದರೆ ಸಾಕಷ್ಟು ಪ್ರಾಡಕ್ಟ್ಗಳು 100% ರಿಸಲ್ಟ್ ಕೊಡುವಂಥ ಪ್ರಾಡಕ್ಟ್ಗಳು ಇವ್ರ ಹತ್ರ ಅವೈಲೇಬಲ್ ಇದೆ. ಸೊ ಲೀಗಲ್ ವಿಚಾರಕ್ಕೆ ಬಂದರೆ 100% ಲೀಗಲ್ ಆಗಿರುವಂಥದ್ದು. ಸೊ ಹಾಗೆ ಬೈನರಿ ಪ್ಲಸ್ ರೀಪರ್ಚೇಸಿಂಗ್ ಪ್ಲ್ಯಾನನ್ನು ಹೊಂದಿದೆ, ಕ್ಯಾರಿ ಫಾರ್ವರ್ಡನ್ನು ಹೊಂದಿರುವಂಥದ್ದು. ಸೊ ಈ ಕಂಪನಿಯ ಒಂದು ಮ್ಯಾನೇಜ್ಮೆಂಟ್ ಬ್ಯಾಕ್ಗ್ರೌಂಡ್ ನೋಡೋದಾದರೆ ನಿತಿನ್ ಮಂಜಪ್ಪ ಅಂತ ಅವರು. ಸೊ ಇವರು ಒಂದು 8 ಇಯರ್ಸು IT ಸೆಕ್ಟರ್ಸಲ್ಲಿ ವರ್ಕ್ ಮಾಡಿ ಡೈರೆಕ್ಟ್ ಸೆಲ್ಲಿಂಗಲ್ಲಿ ಒಂದು 8 ಇಯರ್ಸ್ ಎಕ್ಸ್ಪೀರಿಯನ್ಸನ್ನು ಒಂದು ಅದ್ಭುತವಾದಂಥ ಕಂಪನಿಯನ್ನು ಲಾಂಚ್ ಮಾಡಿದ್ದಾರೆ. ಸೊ ಅದರ ಜೊತೆಗೆ ಇವರೊಂದು ಟೀಮನ್ನು ಮೋಟಿವೇಶನ್ ಮಾಡಿ ಟೀಮನ್ನು ಯಾವ ರೀತಿ ಒಂದು ಬಿಲ್ಡನ್ನು ಮಾಡಬೇಕಂತ ಹೇಳಿ ಸೊ ಒಂದು ಗೈಡ್ಲೈನ್ಸನ್ನು ಕೊಟ್ಟು ಸೊ ಒಂದು ಅದ್ಭುತವಾಗಿ ಒಂದು ಕಂಪನಿಯನ್ನು 6 ಮಂತಿಂದ ರನ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಬ್ಬರು ಡೈರೆಕ್ಟರ್ಸ್ ಇದ್ದಾರೆ. ಸೊ ಒಬ್ಬರು ಹರ್ಷಿತಾ ಜಿ ಅಂತ, ಇನ್ನೊಬ್ಬರು ನಿತ್ಯಶ್ರೀ ಅಂತ. ಸೊ ಕಂಪನಿಯ ಒಂದು ಫೈನಾನ್ಷಿಯಲು ಮತ್ತು ಕಂಪನಿಯ ಒಂದು ಆಪ್ರೇಷನ್ಸನ್ನು ಇವರಿಬ್ಬರು ಹ್ಯಾಂಡಲ್ ಮಾಡ್ತಾರೆ. ಸೊ ಅದರ ಜೊತೆಗೆ ಕಂಪನಿಯ ಒಂದು ಇನ್ಕಮ್ ವಿಚಾರಕ್ಕೆ ಬಂದರೆ ಒಂದು ಅದ್ಭುತವಾದಂಥ ಇನ್ಕಮನ್ನು ಇವರು ಸೊ ಪ್ಲ್ಯಾನ್ ಮಾಡಿದ್ದಾರೆ. ಸ್ನೇಹಿತರೆ, ಸಾಕಷ್ಟು MLM ಕಂಪನಿಗಳು ಮಾರ್ಕೆಟಲ್ಲಿದೆ. ಸೊ ಆದರೆ ಈ ಕಂಪನಿಯಲ್ಲಿ ಯಾವುದೇ ರೀತಿ ಟಾರ್ಗೆಟ್ ಇಲ್ಲ, ಟೈಮ್ ಇಲ್ಲ, ಯಾವಾಗ ಬೇಕಾದರೂ ನಾವು ಇನ್ಕಮನ್ನು ತೊಗೊಬೋದು. ಸೊ ಸಿಂಗಲ್ ಐಡಿಯಲ್ಲೂ ನಾವು ಇನ್ಕಮನ್ನು ಪಡಿಬೋದು. ಹಾಗೆ ಕ್ಯಾರಿ ಫಾರ್ವರ್ಡ್ ಇರೋದ್ರಿಂದ ನಮಗೆ ಟೈಮ್ ಬೇಕಾಗಿಲ್ಲ, ಟಾರ್ಗೆಟ್ ಬೇಕಾಗಿಲ್ಲ, ಯಾವಾಗ ಬೇಕಾದ್ರೂ ನಾವು ಪೇರ್ ಮ್ಯಾಚಿಂಗನ್ನು ತೊಗೊಂಡು ಇನ್ಕಮನ್ನು ಮಾಡ್ಕೊಬೋದು. ಸೊ ಇಲ್ಲಿ ಎಕ್ಸಾಂಪಲ್ ನೋಡೋದಾದರೆ ಸೊ ಡೈಲಿ ಇನ್ಕಮ್ ಇದೆ. ಸೊ ಅದ್ರ ಜೊತೆಗೆ ವೀಕ್ಲಿ ಇನ್ಕಮ್ ಸಹ ಇರುವಂಥದ್ದು, ಮಂತ್ಲಿ ಇನ್ಕಮ್ ಸಹ ಇದೆ, ಆ್ಯನ್ಯುವಲ್ ಇನ್ಕಮ್ ಇದೆ, ಸ್ಯಾಲ್ರಿ ಇನ್ಕಮ್ ಸಹ ಇರುವಂಥದ್ದು. ಸ್ನೇಹಿತರೆ, ಸಾಕಷ್ಟು MLM ಕಂಪನಿಗಳಲ್ಲಿ ನೋಡಿರ್ತೀಯ, ಸ್ಯಾಲ್ರಿ ಕೊಡುವಂಥ ಬೆಸ್ಟ್ ಕಂಪನಿ ಮನಿರಾಯ ಕಂಪನಿ ಅಂತ ಹೇಳ್ಬೋದು. ಸ್ನೇಹಿತರೆ, ನೀವು ಈ ಕಂಪನಿಯಲ್ಲಿ ಸ್ಯಾಲ್ರಿಯಲ್ಲೂ ಸಹ ನೀವು ವರ್ಕನ್ನು ಮಾಡ್ಬೋದು. ಸೊ ಮಂತ್ಲಿ 15,000 ಸೊ ಸ್ಯಾಲ್ರಿಗೆ ನೀವು ವರ್ಕನ್ನು ಮಾಡ್ಬೋದು ವಿತ್ ಸ್ಯಾಲ್ರಿ ಸ್ಲಿಪ್ಪು ಮತ್ತು ESI ಮತ್ತು ಸೊ ಹೆಲ್ತ್ ಇನ್ಸೂರೆನ್ಸ್ ಕಾರ್ಡನ್ನು ಸಹ ಪಡಿಬೋದು. ಸೊ ಅದ್ರ ಬಗ್ಗೆ ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ನಾವು ನೋಡೋದಾದರೆ, ಸೊ ಪ್ರಮೋಟ್ ಮಾಡೋದ್ರಿಂದ ನಿಮಗೇನು ಬೆನಿಫಿಟ್ ಅಂತ ನೋಡೋದಾದರೆ, ಸೊ ಸಿಂಗಲ್ ಐಡಿಯಿಂದಲೂ ನಾವು ಇನ್ಕಮನ್ನು ಮಾಡ್ಬೋದು. ಸೊ ಇದರಲ್ಲಿ ಒಂದು ಸ್ಮಾಲ್ ಬಜೆಟ್ಗೆ ನೀವು ಜಾಯ್ನಿಂಗನ್ನು ಮಾಡ್ಬೋದು. ಒಂದು ಅದ್ಭುತವಾದಂಥ ಪ್ರಾಡಕ್ಟನ್ನು ತೊಗೊಂಡು ಸೊ ನಿಮಗೆ ನಿಮ್ಮ ಫ್ಯಾಮಿಲಿಗೆ ಯೂಸ್ ಆಗುವಂಥ ಪ್ರಾಡಕ್ಟ್ಗಳನ್ನು ತೊಗೊಂಡು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಇಲ್ಲಿ ಎಕ್ಸಾಂಪಲ್ ನೋಡೋದಾದರೆ, ಸೊ ನೀವು ಸಿಲ್ವರ್ ಬಾಕ್ಸನ್ನು ಪ್ರಮೋಟ್ ಮಾಡಿದ್ರೆ ಸೊ ಸ್ಪಾಟಲ್ಲಿ ನಿಮಗೆ ಡೈರೆಕ್ಟ್ ಸ್ಪಾನ್ಸರ್ 500 ರುಪೀಸ್ ಸಿಗುತ್ತೆ. ಸೊ ಅದ್ರ ಜೊತೆಗೆ ಪ್ಲಾಟಿನಮ್ ಬಾಕ್ಸನ್ನು ನೀವು ಪ್ರಮೋಟ್ ಮಾಡಿದ್ರೆ ಸ್ಪಾಟಲ್ಲಿ ನಿಮಗೆ 500 ರುಪೀಸ್ ಸಿಗುತ್ತೆ. ಪ್ಲಾಟಿನಮ್ ಬಾಕ್ಸ್ ಆದಮೇಲೆ ನಿಮಗೆ ಗೋಲ್ಡ್ ಬಾಕ್ಸಿಗೆ ಏನಾದರೂ ನೀವು ಪ್ರಮೋಟ್ ಮಾಡಿದ್ರೆ ಸೊ ನಿಮಗೆ 1000 ರುಪೀಸ್ ಸಿಗುತ್ತೆ. ಸೊ ಅದ್ರ ಜೊತೆಗೆ ಡೈಮಂಡ್ ಬಾಕ್ಸನ್ನು ನೀವು ಪ್ರಮೋಟ್ ಮಾಡಿದ್ರೆ ಸೊ 1200 ರುಪೀಸ್ವರೆಗೂ ನಿಮಗೆ ಡೈರೆಕ್ಟ್ ಸ್ಪಾಟಲ್ಲಿ ನಿಮಗೆ ಡೈರೆಕ್ಟ್ ಸ್ಪಾನ್ಸರ್ ಇನ್ಕಮ್ ಸಿಗ್ತಾ ಇದೆ. ಸೊ ನೀವು ಪ್ರಮೋಟ್ ಮಾಡೋದ್ರಿಂದ ಸಿಂಗಲ್ ಐಡಿಯಿಂದನೂ ಸಹ ನೀವು ಇನ್ಕಮನ್ನು ಪಡಿಬೋದು. ನೆಕ್ಸ್ಟ್ ನೋಡೋದಾದರೆ ಸಿಲ್ವರ್ ಬಾಕ್ಸು. ಸೊ ಸ್ನೇಹಿತರೆ, ಈ ಕಂಪನಿಯಲ್ಲಿ ಫ್ರೀಯಾಗಿ ರಿಜಿಸ್ಟ್ರೇಷನನ್ನು ಮಾಡ್ಬೋದು. ಸೊ ನಿಮ್ಮ ಐಡಿಯನ್ನು ಆ್ಯಕ್ಟಿವೇಷನ್ ಮಾಡಬೇಕಾದ್ರೆ ಒಂದು ವರ್ತಬಲ್ ಪ್ರಾಡಕ್ಟನ್ನು ಪರ್ಚೇಸ್ ಮಾಡ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, 3200ಗೆ ಒಂದು ಅದ್ಭುತವಾದಂಥ ಪ್ರಾಡಕ್ಟ್ ಕೊಡ್ತಾ ಇದೆ. ಸೊ ನಿಮಗೆ ಬಯೋಮ್ಯಾಗ್ನೆಟಿಕ್ ಬ್ರಾಸ್ಲೆಟ್ ಕೊಡ್ತಾ ಇದೆ, ರೇಡಿಯೇಷನ್ ಚಿಪ್ ಕೊಡ್ತಾ ಇದೆ, ಫುಡ್ ಪ್ಯಾಚ್. ಸೊ ಮೂರು ಪ್ರಾಡಕ್ಟ್ಗಳನ್ನು ಕೊಡ್ತಾ ಇದೆ. ಸೊ ಇದನ್ನು ನಾವು ದಿನನಿತ್ಯ ಯೂಸ್ ಮಾಡ್ಬೋದು. ಸೊ ಹೆಲ್ತ್ ಬೆನಿಫಿಟ್ 100% ಇದೆ. ಸೊ ಅದಾಗೆ ಈ ಕಂಪನಿ ಕೊಡ್ತಾ ಇರುವಂಥ ಪ್ರಾಡಕ್ಟ್ಗಳು 100% ರಿಸಲ್ಟ್ ಇರುವಂಥದ್ದು. ಸೊ ನಿಮಗೆ 3200ಗೆ ವರ್ತಬಲ್ ಪ್ರಾಡಕ್ಟ್ ಸಿಗ್ತಾ ಇದೆ. ಸೊ ಅದ್ರ ಜೊತೆಗೆ ನೀವು ಟೀಮನ್ನು ಡೆವಲಪ್ ಮಾಡಿ ಸೊ ಪೇರ್ ಮ್ಯಾಚಿಂಗನ್ನು ಮಾಡಬೇಕಾದ್ರೆ ಸೊ ನಿಮ್ಗೆ ಇನ್ಕಮ್ ಸಿಗ್ತಾ ಇದೆ. ಇಲ್ಲಿ ನಿಮಗೆ ರೈಟ್ ಸೈಡಲ್ಲಿ 3200, ಲೆಫ್ಟ್ ಸೈಡಲ್ಲಿ 3200ನ್ನು ನೀವು ಮ್ಯಾಚಿಂಗನ್ನು ಮಾಡಿದ್ರೆ 200 200 ನಿಮಗೆ ಸೊ ಪೇರ್ ಮ್ಯಾಚಿಂಗ್ ಸಿಗುತ್ತೆ. ಟೋಟಲ್ 400 ರುಪೀಸ್ ನಿಮಗೆ ಪೇರ್ ಮ್ಯಾಚಿಂಗ್ ಸಿಗುತ್ತೆ. ಸೊ ನೀವು ಡೈರೆಕ್ಟಾಗಿ ರೆಫರಲ್ ಮಾಡೋದ್ರಿಂದ ಡೈರೆಕ್ಟಾಗಿ 500 ಸಿಗುತ್ತೆ. ಸೊ ಎರಡು ಕಡೆ ಡೈರೆಕ್ಟ್ ಸ್ಪಾನ್ಸರ್ ಮ್ಯಾಚ್ ಆದರೆ 500 500, ಸೊ 1000 ರುಪೀಸ್ ಸಿಗುತ್ತೆ. ಸೊ ಟೋಟಲ್ ನಿಮಗೆ ಬೈನರಿ ಮ್ಯಾಚಿಂಗ್ ಇನ್ಕಮು ಮತ್ತು ಡೈರೆಕ್ಟ್ ಸ್ಪಾನ್ಸರ್ ಇನ್ಕಮು 1400 ರುಪೀಸ್ ಸಿಗುತ್ತೆ. ಸೊ ನಿಮಗೆ ಕ್ಯಾರಿ ಫಾರ್ವರ್ಡ್ ಸಿಸ್ಟಮ್ ಇದೆ, ಟೈಮ್ ಇಲ್ಲ, ಟಾರ್ಗೆಟ್ ಇಲ್ಲ, ಯಾವಾಗ ಬೇಕಾದರೂ ಸೊ ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ನಿಮಗೆ 3200ಗೆ ವರ್ತಬಲ್ ಪ್ರಾಡಕ್ಟ್ ಸಿಗ್ತಾ ಇದೆ, ಬಯೋಮ್ಯಾಗ್ನೆಟಿಕ್ ಬ್ರಾಸ್ಲೆಟ್ ಸಿಗ್ತಾ ಇದೆ, ರೇಡಿಯೇಷನ್ ಚಿಪ್ ಸಿಗ್ತಾ ಇದೆ, ಸೊ ಹಾಗೆ ಫುಡ್ ಪ್ಯಾಚ್ ಸಿಗ್ತಾ ಇದೆ. ಸೊ ಒಂದು ಅದ್ಭುತವಾದಂಥ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನಿಮಗೆ ಡೈಲಿ ಕ್ಯಾಪಿಂಗ್ ಬಂದ್ಬಿಟ್ಟು 10,000 ರುಪೀಸ್ವರೆಗೂ ಇರುತ್ತೆ. ಸೊ ಇದರಲ್ಲಿ ಎರಡು ಸೈಕಲಲ್ಲಿ ಕಂಪನಿ ಇನ್ಕಮನ್ನು ಕೊಡ್ತಾ ಇದೆ. ಒಂದು morning 5 AM to evening 5 PMವರೆಗೂ ಒಂದು ಸೈಕಲಲ್ಲಿ ನೀವು ಕ್ಯಾಪಿಂಗನ್ನು ತೊಗೊಬೋದು. ಸೊ ಅದ್ರ ಜೊತೆಗೆ ಸೊ ಈವ್ನಿಂಗ್ 5 PMನಿಂದ ಮಾರ್ನಿಂಗ್ 5 AMವರೆಗೂ ಇನ್ನೊಂದು ಸೈಕಲಲ್ಲಿ ನೀವು ಕ್ಯಾಪಿಂಗನ್ನು ಪಡಿಬೋದು. ಡೈಲಿ ಕ್ಯಾಪಿಂಗ್ 10,000 ಇದೆ, ಡೈಲಿ ಪೇವರ್ಟ್ಸ್ ಇದೆ. ಸೊ ಡೈಲಿ ಕ್ಲೋಸಿಂಗನ್ನು ಮಾಡಿಕೊಂಡು ಸೊ ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ನೆಕ್ಸ್ಟು ಪ್ಯಾಕೇಜ್ ನೋಡೋದಾದರೆ, ಸೊ ಗೋಲ್ಡ್ ಬಾಕ್ಸಲ್ಲೂ ಸಹ ನಿಮಗೆ ಅದ್ಭುತವಾದಂಥ ಪ್ರಾಡಕ್ಟ್ ಸಿಗ್ತಾ ಇದೆ. ಕಂಪನೀಲಿ ಈಗ ಫಾಸ್ಟ್ ಮೂವಿಂಗ್ ಇರೋದು ಗೋಲ್ಡ್ ಬಾಕ್ಸು. ಸೊ ಇದರಲ್ಲೂ ಸಹ ನೀವು ಎಕ್ಸಾಂಪಲ್ 3200ಗೆ ಜಾಯ್ನಿಂಗ್ ಪ್ಯಾಕೇಜನ್ನು ಪರ್ಚೇಸ್ ಮಾಡಿದ್ದೀರಾ, ನಿಮ್ಮ ಡೌನ್ಲೈನಲ್ಲಿ ಗೋಲ್ಡ್ ಬಾಕ್ಸ್ ಪರ್ಚೇಸ್ ಮಾಡಿದ್ರು ನಿಮಗೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ, ಮ್ಯಾಚಿಂಗ್ ಇನ್ಕಮ್ ಸಿಗುತ್ತೆ. ಸೊ ಇಲ್ಲಿ ನೀವು 10,499ಗೆ ಪ್ರಮೋಟನ್ನು ಮಾಡಿದ್ರೆ, ಸೊ 10,499ಗೆ ಪ್ರಮೋಟ್ ಮಾಡೋದ್ರಿಂದ ಅವ್ರಿಗೆಲ್ಲ ಏನು ಬೆನಿಫಿಟ್ ಸಿಗುತ್ತೆ, ಏನು ಪ್ಯಾಕೇಜ್ ಜಾಯ್ನಿಂಗ್ ಪ್ಯಾಕೇಜ್ ಸಿಗುತ್ತೆ ಅಂತ ನೋಡೋದಾದರೆ, 10,499ಗೆ 3x3x5 biomagnetic mattress ಸಿಗುತ್ತೆ, ಒಂದು ಪಿಲ್ಲೋ ಕವರ್ ಸಿಗುತ್ತೆ, ಒಂದು ವಾಟರ್ ಎನರ್ಜಿ ಪ್ಯಾಡ್ ಸಿಗುತ್ತೆ, ಸೊ ಒಂದು ವಾಚ್ ಬ್ರ್ಯಾಂಡ್ ಸಿಗುತ್ತೆ. ಸೊ ಇಷ್ಟೊಂದು ಬೆನಿಫಿಟ್ ಸಿಗ್ತಾ ಇದೆ. 10,499ಗೆ ಒಂದು ಅದ್ಭುತವಾದಂಥ ಪಿಲ್ಲೋ ಕವರ್ ಸಿಗ್ತಾ ಇದೆ, ವಾಟರ್ ಎನರ್ಜಿ ಪ್ಯಾಡ್ ಸಿಗ್ತಾ ಇದೆ, ಸೊ 3x5 biomagnetic mattress ಸಿಗ್ತಾ ಇದೆ. 9,499ಗೆ ಒಂದು ಅದ್ಭುತ ಡೈರೆಕ್ಟ್ ಸ್ಪಾನ್ಸರ್ ಇನ್ಕಮ್ಮು 1000 ರುಪೀಸ್ ಸಿಗುತ್ತೆ. ಎರಡು ಕಡೆ ಡೈರೆಕ್ಟ್ ಸ್ಪಾನ್ಸರ್ ಮ್ಯಾಚಿಂಗ್ ಆದರೆ ನಿಮಗೆ 2000 ಆಗುತ್ತೆ. ಟೋಟಲ್ ಅರ್ನಿಂಗ್ಸ್ ಬಂದ್ಬಿಟ್ಟು 4400 ರುಪೀಸ್ ಸಿಗ್ತಾ ಇದೆ. ಸ್ನೇಹಿತರೆ, ಒಂದು ಅದ್ಭುತವಾದಂಥ ವೇದಿಕೆ ಅಂತಲೇ ಹೇಳ್ಬೋದು. ಸೊ ಒಂದು ಸೈಕಲಲ್ಲಿ 4400ವರೆಗೂ ನೀವು ಗೋಲ್ಡ್ ಬಾಕ್ಸಲ್ಲಿ ಅರ್ನಿಂಗ್ಸನ್ನು ಮಾಡ್ಬೋದು. ಸೊ ಡೈಮಂಡ್ ಪ್ಯಾಕೇಜಿಗೆ ಬಂದರೆ ನಿಮಗೆ 50,000 ರುಪೀಸ್ಗೆ ಡೈಮಂಡ್ ಪ್ಯಾಕೇಜ್ ಇದೆ. ಇದು ಫ್ಯಾಮಿಲಿ ಪ್ಯಾಕ್ ಅಂತಲೇ ಹೇಳ್ಬೋದು. ನಿಮಗೆ ಫ್ಯಾಮಿಲಿಗೆ ಯೂಸ್ ಆಗುವಂಥ ಸೊ ಬಯೋಮ್ಯಾಗ್ನೆಟಿಕ್ ಪ್ರಾಡಕ್ಟ್ ಸಿಗ್ತಾ ಇದೆ. ಸೊ ಇಲ್ಲಿ ಎಕ್ಸಾಂಪಲ್ ನೋಡ್ಬೋದು, 5x6 biomagnetic mattress ಸಿಗ್ತಾ ಇದೆ. ಸೊ ಅದರ ಜೊತೆಗೆ ಎರಡು ಪಿಲ್ಲೋ ಕವರ್ ಸಿಗ್ತಾ ಇದೆ, ಒಂದು ವಾಟರ್ ಎನರ್ಜಿ ಪ್ಯಾಡ್ ಸಿಗ್ತಾ ಇದೆ, ಹಾಗೆ ಒಂದು ವಾಚ್ ಬ್ಯಾಂಡ್ ಸಿಗ್ತಾ ಇದೆ. ಸೊ ನಿಮಗೆ ಫ್ಯಾಮಿಲಿಗೆ ಬೇಕಾಗಿರುವಂಥ ಎಲ್ಲ ಪ್ರಾಡಕ್ಟು ಸೊ ಮನಿರಾಯದಲ್ಲಿ ಇರುವಂಥದ್ದು. ಸೊ ಬಯೋಮ್ಯಾಗ್ನೆಟಿಕ್ ಪ್ರಾಡಕ್ಟನ್ನು ಯೂಸ್ ಮಾಡಿ, ಸೊ 100% ರಿಸಲ್ಟ್ ಇರುವಂಥದ್ದು. ಅದ್ರ ಜೊತೆಗೆ ಸೊ ನೀವು ಟೀಮನ್ನು ಡೆವಲಪ್ ಮಾಡೋದ್ರಿಂದ ಇನ್ಕಮ್ ಸಹ ಇದೆ. ಸೊ ಡೈಮಂಡ್ ಬಾಕ್ಸಲ್ಲಿ ನಾವು ನೋಡೋದಾದರೆ 15,000 15,000 ಪೇರ್ ಮ್ಯಾಚಿಂಗ್ ಆದರೆ ನಿಮಗೆ ಸೊ 4,000 ರುಪೀಸ್ ಸಿಗುತ್ತೆ. So direct sponsor income 1200, 1200, 2400 ಸಿಗುತ್ತೆ. ಸೊ ಟೋಟಲ್ ಬಂದು ನಿಮಗೆ 6400 ರುಪೀಸ್ವರೆಗೂ ಸೊ ಒಂದು ದಿನಕ್ಕೆ ಒಂದು ಸೈಕಲಲ್ಲಿ ನೀವು ಅರ್ನಿಂಗ್ಸನ್ನು ಮಾಡ್ಬೋದು. ಸ್ನೇಹಿತರ, ಅದ್ಭುತವಾದಂಥ ವೇದಿಕೆ ಅಂತ ಹೇಳ್ಬೋದು. ಡೈಲಿ ಪೇಔಟ್ಸ್ ಇದೆ. ಸೊ 100% ಲೀಗಲ್ ಆಗಿರುವಂಥದ್ದು. ಹೆಡ್ ಆಫೀಸ್ ಬಂದು ಬೆಂಗಳೂರಲ್ಲಿದೆ. ಸೊ 100% ರಿಸಲ್ಟ್ ಸಿಗುವಂಥ ಪ್ರಾಡಕ್ಟ್ ಆಗಿದೆ. ಸೊ ಒಂದು ಸೈಕಲಲ್ಲಿ ನಿಮಗೆ 10,000 ರೂಪಾಯಿವರೆಗೂ ಕ್ಯಾಪಿಂಗನ್ನು ಕೊಡ್ತಾ ಇರುವಂಥದ್ದು. ಅದ್ಭುತವಾದಂಥ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ನೋಡೋದಾದರೆ Salary based. So ಸ್ಯಾಲ್ರಿಗೆ ಏನಾದರೂ ನೀವು ವರ್ಕ್ ಮಾಡ್ತೀನಂದರೆ, ಸೊ ಸ್ಯಾಲ್ರಿಗೆ ಏನಾದರೂ ನೀವು ಇನ್ಕಮನ್ನು ತೊಗೊಬೇಕಂದ್ರೆ, ಸೊ ಲೆಫ್ಟ್ ಸೈಡಲ್ಲಿ 50 ಯೂಸರ್ಸು, ರೈಟ್ ಸೈಡಲ್ಲಿ 50 ಯೂಸರ್ಸ್ನ ನೀವು ಬ್ಯಾಲೆನ್ಸ್ ಮಾಡಿದ್ದೀನಂದರೆ, ಸೊ ಮಂತ್ಲಿ 15,000 ಸೊ ನಿಮಗೆ ಸ್ಯಾಲ್ರಿ ಥರ ಕೊಡ್ತಾರೆ. ಸೊ ವಿತ್ ಪೇಮೆಂಟ್ ಸ್ಲಿಪ್ ಕೊಡ್ತಾರೆ, ವಿತ್ ESI ಹಾಗೆ ಹೆಲ್ತ್ ಇನ್ಸೂರೆನ್ಸ್ ಸಹ ನಿಮಗೆ ಸಿಗ್ತಾದೆ. ಒಂದು ಅದ್ಭುತವಾದಂಥ ಬೆನಿಫಿಟ್ ಅಂತಲೇ ಹೇಳ್ಬೋದು. ಸೊ ಅದರ ಜೊತೆಗೆ ಕಂಪನಿ ಏನೆಲ್ಲ ಸಪೋರ್ಟ್ ಮಾಡ್ತಾಯಿದೆ ಅಂತ ನೋಡೋದಾದರೆ, ಟ್ರೈನಿಂಗ್ಸ್ ಪ್ರೋಗ್ರಾಮ್ಸನ್ನು ಸಪೋರ್ಟ್ ಮಾಡ್ತಾ ಇದೆ. ಸೊ ಅದ್ರ ಜೊತೆಗೆ ಮಾರ್ಕೆಟಿಂಗ್ ಸಪೋರ್ಟನ್ನು ಮಾಡುತ್ತೆ, ಮೆಂಟರ್ಶಿಪ್ ಗೈಡ್ಲೈನ್ಸನ್ನು ಕೊಡ್ತಾ ಇದೆ, ಹಾಗೆ ಟೆಕ್ನಿಕಲ್ ಸಪೋರ್ಟನ್ನು ಸಹ ಮಾಡ್ತಾ ಇದೆ. ಸೊ ಕಂಪನಿ ರೆಸ್ಪಾನ್ಸಿಬಿಲಿಟಿ ನೋಡಿದ್ರೆ ಮಂತ್ಲಿ ಸೇಲ್ಸ್ ಟಾರ್ಗೆಟನ್ನು ಕಂಪನಿ ಇಟ್ಕೊಂಡಿರುತ್ತೆ. ಟೀಮ್ ಗ್ರೋತ್ಗೆ ಯಾವೆಲ್ಲ ರೀತಿಯ ಸಪೋರ್ಟ್ ಬೇಕು ಮಾಡ್ತಾ ಇರುತ್ತೆ. ಆಲ್ ಮೀಟಿಂಗ್ಸ್ಗೆ ಕಂಪನಿ ಎಕ್ಸ್ಪೆನ್ಸನ್ನು ಪೇ ಮಾಡುತ್ತೆ. ಹಾಗೆ ಕಂಪನಿ ಈವೆಂಟ್ಸ್ ಆ್ಯಂಡ್ ಮೀಟಿಂಗ್ಸ್ಗೆ ಕಂಪನಿ ಸೇಲ್ಸ್ ಕಂಪನಿ ಎಕ್ಸ್ಪೆನ್ಸಸನ್ನು ಕೊಡುತ್ತೆ. ಕಂಪನಿ ಡೆವಲಪ್ಮೆಂಟಿಗೆ ಏನೇನು ಅಚೀವ್ಮೆಂಟಿಗೆ ಏನೇನು ನಮಗೆ ಸಪೋರ್ಟ್ ಬೇಕು ಎಲ್ಲ ರೀತಿಯ ಒಂದು ಸಪೋರ್ಟನ್ನು ಮಾಡ್ತಾ ಇರತ್ತೆ. ಸೊ ಅದರ ಜೊತೆಗೆ ವೀಕ್ಲಿ ಇನ್ಕಮ್ ಸಹ ಅದ್ಭುತವಾಗಿದೆ. ಸೆಲ್ಫ್ 2500 BVಯನ್ನು ನೀವು ಪರ್ಚೇಸ್ ಮಾಡಿ ಎನಿ ಪ್ರಾಡಕ್ಟ್ಸು. ಸೊ ಕಂಪನಿಯಲ್ಲಿ ayurvedic, wellness, pet care, agriculture product ಇದೆ, ಬಯೋಮ್ಯಾಗ್ನೆಟಿಕ್ ಪ್ರಾಡಕ್ಟ್ ಇದೆ, ಹೋಮ್ ಕೇರ್, ಕಿಚನ್ ಕೇರ್, ಇದೇ ರೀತಿ ಸಾಕಷ್ಟು ಪ್ರಾಡಕ್ಟ್ಗಳಿದೆ. ಯಾವ ಪ್ರಾಡಕ್ಟ್ ಬೇಕಾದರೂ ನೀವು ಪರ್ಚೇಸನ್ನು ಮಾಡ್ಬೋದು. ಮಿನಿಮಮ್ 2500ಗೆ ಪರ್ಚೇಸ್ ಮಾಡಿದ್ರೆ ನಿಮಗೆ ಒಂದು 5 ಲೆವೆಲ್ಸಲ್ಲಿ ಇನ್ಕಮನ್ನು ಕೊಡ್ತಾ ಇದೆ. ಫಸ್ಟ್ ಲೆವೆಲಲ್ಲಿ 60% ಸಿಗುತ್ತೆ, ಸೆಕೆಂಡ್ ಲೆವೆಲಲ್ಲಿ 10%, ಥರ್ಡ್ ಲೆವೆಲಲ್ಲಿ 10% ಸಿಗುತ್ತೆ, ಹಾಗೆ ಫೋರ್ತ್ ಲೆವೆಲಲ್ಲಿ 10% ಸಿಗುತ್ತೆ, ಫಿಫ್ತ್ ಲೆವೆಲಲ್ಲೂ ಸಹ 10-10% ನಿಮಗೆ ಸೊ ಸೆಲ್ಫ್ ನೀವು ಪರ್ಚೇಸ್ ಮಾಡೋದ್ರಿಂದ ಸಿಗುತ್ತೆ. 20% ಡಿಸ್ಕೌಂಟ್ ಸಿಗುತ್ತೆ ನಿಮ್ಮ MRP ಮೇಲೆ. ಸೊ ವೀಕ್ಲಿ ಇನ್ಕಮ್ ಒಂದು ಅದ್ಭುತವಾಗಿದೆ. ರೀಪರ್ಚೇಸಿಂಗ್ ಪ್ಲ್ಯಾನಲ್ಲೂ ಸಹ ಸೊ ಸಾಕಷ್ಟು ಪ್ರಾಡಕ್ಟ್ಗಳು ಹೊಂದಿದೆ. ಸೊ ಎಕ್ಸಾಂಪಲ್ ನಾವು ನೋಡೋದಾದರೆ agriculture product, home care product, personal care. So ಇದೇ ರೀತಿ ಯಾವ ಪ್ರಾಡಕ್ಟ್ ಬೇಕಾದರೂ ನಮಗೆ ಮಂತ್ಲಿ ಬೇಕಾಗಿರುವಂಥ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿ ರೀಪರ್ಚೇಸಿಂಗನ್ನು ಮಾಡ್ಬೋದು. ಇಲ್ಲಿ example 1000 PV 1000 PV so matching ಆದರೆ 200 ರುಪೀಸ್ ನಮಗೆ ರೀಪರ್ಚೇಸಿಂಗು ಇನ್ಕಮ್ ಸಿಗುತ್ತೆ. ಅದೇ ರೀತಿ 50,000 BV 50,000 BV match ಆದರೆ 10,000 ರುಪೀಸ್ವರೆಗೂ ನಾವು ಅರ್ನಿಂಗ್ಸನ್ನು ಮಾಡ್ಬೋದು. ಸೊ ಇನ್ನು ಮುಂತಾದ ಅದ್ಭುತವಾದಂಥ ಇನ್ಕಮ್ ಪ್ಲ್ಯಾನ್ಗಳಿದೆ. ಸೊ ಇದರಲ್ಲಿ ಏನಪ್ಪ ಬೆನಿಫಿಟ್ ಅಂದರೆ, ಸೊ ನೀವು ಪರ್ಚೇಸ್ ಮಾಡಿದ್ರೆ 20% ನಿಮಗೆ ಆಫರ್ ಸಿಗುತ್ತೆ, 10% ಕ್ಯಾಶ್ ಬ್ಯಾಕ್ ಸಹ ಸಿಗ್ತಾ ಇದೆ. ಸೊ ಅದರ ಜೊತೆಗೆ 2500 ರುಪೀಸ್ ನೀವು 3 ಮಂತ್ಸ್ ಪರ್ಚೇಸ್ ಮಾಡಿದ್ರೆ 4 ಮಂತ್ಸು ಫ್ರೀಯಾಗಿ ನೀವು ಸೊ ಪ್ರಾಡಕ್ಟ್ಗಳನ್ನು ತೊಗೊಬೋದು ಸ್ನೇಹಿತರೆ. ಅದ್ರ ಜೊತೆಗೆ ಕಂಪನಿ ಒಂದು ಅದ್ಭುತವಾದಂಥ ಅವಾರ್ಡ್ಸ್ ರಿವಾರ್ಡ್ಸನ್ನು ಸಹ ಹೊಂದಿರುವಂಥದ್ದು. ಸೊ ಅವಾರ್ಡ್ಸ್ ರಿವಾರ್ಡ್ಸು ಈ ಕಂಪನಿಲಿ ಒಂದು ಹೈಲೈಟ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಎಕ್ಸಾಂಪಲ್ ನೋಡೋದಾದರೆ 50,000 BV right ಸೈಡಲ್ಲಿ, 50,000 BV left ಸೈಡಲ್ಲಿ ನೀವು ಮಾಡಿದ್ದೀನಿ, ಬಿಸ್ನೆಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಒನ್ ಡೇ ರೆಸಾರ್ಟ್ ಟ್ರಿಪ್ ಸಹ ಇದೆ. ಸೊ ಅದ್ರ ಜೊತೆಗೆ ಸಾಕಷ್ಟು ಕಂಪನಿ ಅವಾರ್ಡ್ಸ್ ರಿವಾರ್ಡ್ಸನ್ನು ಕೊಟ್ಟಿರುವಂಥದ್ದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಎಕ್ಸಾಂಪಲ್ಲು, ಸೊ ನೀವು 50,000 BVಯಿಂದ ಸ್ಟಾರ್ಟ್ ಆಗಿ ಸೊ 10 ಕ್ರೋರ್ಸ್ ಕ್ಯಾಶ್ ರಿವಾರ್ಡ್ಸ್ವರೆಗೂ ನೀವು ಪಡೀಬೋದು. ಸ್ನೇಹಿತರೆ, ಒಂದು ಅದ್ಭುತವಾದಂಥ ಅವಾರ್ಡ್ಸ್ ರಿವಾರ್ಡ್ಸ್ ಅಂತಲೇ ಹೇಳ್ಬೋದು. ಸೊ ಕಂಪನಿಯಲ್ಲಿ ಈಗಾಗಲೇ ಅವಾರ್ಡ್ಸ್ ರಿವಾರ್ಡ್ಸ್ ಕೊಡ್ತಾ ಇದೆ. ಸೊ ನೀವು ಈ ಅವಾರ್ಡ್ಸ್ ರಿವಾರ್ಡ್ಸನ್ನು ಪಡಿಬೇಕಾದ್ರೆ ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡೋದು, ಎಲ್ಲ ರೀತಿಯ ಸರ್ವಿಸ್ ಆ್ಯಂಡ್ ಸಪೋರ್ಟ್ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ಸೊ ಅದರ ಜೊತೆಗೆ ಕಂಪನಿ ಒಂದು ಫ್ರಾಂಚೈಸಿ ನೋಡೋದಾದರೆ ಈಗಾಗಲೇ ಮೈಸೂರು ಪ್ಲಸ್ಸು ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಒಂದು ಸ್ಟೋರ್ಸ್ ಇದೆ. ಸೊ ನೀವು ಪ್ರಾಡಕ್ಟನ್ನು ಆರ್ಡ್ರ್ ಮಾಡಿ ವಿತಿನ್ ಎ 7 ಡೇಸಲ್ಲಿ ನೀವು ಕೊಟ್ಟಿರೋಂಥ ಅಡ್ರೆಸ್ಗೆ ಕಂಪನಿ ಸೊ ಕೊರಿಯರನ್ನು ಮಾಡ್ತಾ ಇದೆ. ಸೊ ಕಂಪನಿ ಒಂದು ಫ್ರಾಂಚೈಸಿಯನ್ನು ನೋಡೋದಾದರೆ 25 ಲ್ಯಾಕ್ಸಿಗೆ ಒಂದು ಫ್ರಾಂಚೈಸಿ ಇದೆ, ಮನಿರಾಯ ಗ್ಯಾಲಕ್ಸಿ ಅಂತ. ಇಲ್ಲಿ 10% ಪ್ಲಸ್ 2% ಟರ್ನ್ ಓವರ್ ಮೇಲೆ ಕೊಡ್ತಾನೆ. ಹಾಗೆ 3 ಲ್ಯಾಕ್ಗೆ ಸೊ ಮನಿರಾಯ ಡಿಸ್ಟಿಕ್ ಅಂತ ಒಂದು ಫ್ರಾಂಚೈಸಿ ಇದೆ. ಸೊ ಅಲ್ಲಿ ನಿಮಗೆ 3.5%ಅಷ್ಟು ಟರ್ನ್ ಓವರ್ ಕೊಡ್ತಾನೆ. ಹಾಗೆ 1 ಲ್ಯಾಕ್ಗೆ ನಿಮಗೆ ಮನಿರಾಯ ಏರಿಯಾ ಅಂತ ಒಂದು ಫ್ರಾಂಚೈಸಿ ಕೊಡ್ತಾನೆ. ಅಲ್ಲಿ ನಿಮಗೆ ಆನ್ ಟರ್ನ್ ಓವರ್ ಮೇಲೆ 2% ಸಿಗುತ್ತೆ. ಸೊ ಇಷ್ಟು ಈ ಕಂಪನಿಯ ಒಂದು ಹೈಲೈಟ್ಸ್, ಬೇಸಿಕ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಅದ್ಭುತವಾದಂಥ ವೇದಿಕೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಕಂಪನಿಯಲ್ಲಿ ಜಾಯ್ನ್ ಆಗಿ ಬಿಸ್ನೆಸ್ಸನ್ನು ಮಾಡಬೇಕು, ಅರ್ನಿಂಗ್ಸನ್ನು ಮಾಡಬೇಕಾದ್ರೆ ಸೊ ಹೆಡ್ ಆಫೀಸ್ ಬಂದು ಬೆಂಗಳೂರಲ್ಲೇ ಇದೆ. ಸೊ ಫಿಸಿಕಲಾಗಿ ಪ್ರಾಡಕ್ಟನ್ನು ನೀವು ನೋಡ್ಬೋದು. ಫಿಸಿಕಲಾಗಿ ಪ್ಲ್ಯಾನ್ ತೊಗೊಂಡು ಆಮೇಲೆ ಬಿಸ್ನೆಸ್ ಮಾಡಿ ಅಂತ ಹೇಳಿ ಸೊ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ರೀತಿಯ ಸರ್ವಿಸ್ ಆ್ಯಂಡ್ ಸಪೋರ್ಟ್ ಕೊಡೋದಕ್ಕೆ ನಮ್ಮ ಟೀಮ್ ರೆಡಿ ಇದೆ. ಸೊ ಎಲ್ಲ ರೀತಿಯ ಒಂದು ಅಚೀವ್ಮೆಂಟ್ಗೆ ನೀವು ಬರಬೇಕಂದ್ರೆ ಸೊ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಸೊ ಎಲ್ಲ ರೀತಿಯ ಸರ್ವಿಸ್ ಆ್ಯಂಡ್ ಸಪೋರ್ಟು ತೊಗೊಂಡು ಬಿಸ್ನೆಸ್ಸಲ್ಲಿ ಡೆವಲಪ್ ಮಾಡಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.